ನಮ್ಮ BJP ಕಾರ್ಯಕರ್ತ ವಿನಯ್ ಸೋಮಯ್ಯರವರು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಬ್ಬರು ಶಾಸಕರಾದಂಥ ಪೊನ್ನಣ್ಣ, ಮಂತರ್ಗೌಡ ಮತ್ತೆ ಹರೀಶ್ ಪೂವಯ್ಯ ಇವರ 4 ಜನದ ಮೇಲೆ ಈ ಕೂಡಲೇ FIR ದಾಖಲಾಗಬೇಕು. ಈ ಕೂಡಲೇ ಅವ್ರನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು. ಇದೇ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ ಅಂತೇಳಿ ಒಬ್ಬ ಹಿಂದೂ ಕಾರ್ಯಕರ್ತನ ಮೇಲೆ ಗಲಾಟೆ ಮಾಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಯಿತು. ಈಗಿನ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿದೆ. ದಿನನಿತ್ಯ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗೋವರೆಗೂ ಸಹ ಭಾಜಪ ಅವರ ಕುಟುಂಬದ ಜೊತೆಗಿರ್ತದೆ. ನಮ್ಮ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ, ಸದಾ ಜನಪರ ಯೋಚನೆಗಳನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ BJP ಕಾರ್ಯಕರ್ತ ವಿನಯ್ ಸೋಮಯ್ಯರವರು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಮೊದಲನೇದಾಗಿ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ಹೇಳ್ತಾ, ಅವರ ಸಾವಿಗೆ ನೇರವಾಗಿ ಕಾರಣಕರ್ತರಾದಂಥ ತೆನ್ನೀರ ಮೈನಾ, ಇಬ್ಬರು ಶಾಸಕರಾದಂಥ ಪೊನ್ನಣ್ಣ, ಮಂತರ್ಗೌಡ ಮತ್ತು ಹರೀಶ್ ಪೂವಯ್ಯ ಇವರ 4 ಜನದ ಮೇಲೆ ಈ ಕೂಡಲೇ FIR ದಾಖಲಾಗಬೇಕು. ಈ ಕೂಡಲೇ ಅವ್ರನ್ನ ಬಂಧಿಸಿ kodagu ಜಿಲ್ಲಾ SP ಅವರು ಜೈಲಿಗೆ ಕಳಿಸ್ಬೇಕು ಅಂತ ಮೈಸೂರು ನಗರ ಕಾರ್ಯದರ್ಶಿಯಾಗಿ ಒತ್ತಾಯವನ್ನು ಮಾಡ್ತಾಯಿದ್ದೀನಿ. ಕಳೆದ 1.5 ವರ್ಷದಿಂದ ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿದೆ, ಒಂದಲ್ಲ ಒಂದು ರೀತಿಯಲ್ಲಿ ಭಾಜಪ ಕಾರ್ಯಕರ್ತರಿಗೆ, ಈ ಹಿಂದಿನ ಭಾಜಪ ಸರ್ಕಾರದಲ್ಲಿದ್ದಂಥ ಅಧಿಕಾರಿ ವರ್ಗದವರಿಗೆ ಒಂದಲ್ಲ ಒಂದು ರೀತಿ ಕಿರುಕುಳನ್ನು ಸದಾ ನೀಡ್ತಾ ಬರ್ತಾ ಇದೆ. ಇದು ಮೊನ್ನೆ ನಡೆದಂಥ ಒಂದು ಮೈಸೂರಲ್ಲಿ ಇದೇ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟನ್ನು ಹಾಕಿದ್ದಾರೆ ಅಂತೇಳಿ ಒಬ್ಬ ಹಿಂದೂ ಕಾರ್ಯಕರ್ತನ ಮೇಲೆ ಗಲಾಟೆ ಮಾಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಯಿತು. ಇದೇ ಒಂದೆರಡು ತಿಂಗಳ ಹಿಂದೆ ಟಿ ನರಸೀಪುರದಲ್ಲೂ ಸಹ ಯಾವುದೋ ಒಂದು ಕ್ಷುಲ್ಲಕ ವಿಚಾರಕ್ಕೆ ಕಾಂಗ್ರೆಸ್ ಅವರು ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಒತ್ತಡವನ್ನು ತಂದು ಒಂದು 8-9 ಜನದ ಮೇಲೆ FIR ಮಾಡ್ತಕ್ಕಂಥ ಕೆಲಸ ಆಗ್ತು. ಮೈಸೂರು ನಗರದಲ್ಲೂ ಸಹ ದಿನನಿತ್ಯ ಇದೇ ರೀತಿ ಕಾಂಗ್ರೆಸ್ ಕೆಡುಕುಗಳನ್ನು, ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಏನು ನಡೀತಾ ಇದೆ ಜನಗಳ ಮೇಲೆ ದೌರ್ಜನ್ಯಗಳು, ಇವೆಲ್ಲವನ್ನು ಎತ್ತಿಡಿಯಂಥ ಕೆಲಸವನ್ನು ಯಾರು ಮಾಡ್ತಾರೆ ಅಂಥವ್ರನ್ನ ಟಾರ್ಗೆಟ್ ಮಾಡ್ತಂಥ ಕೆಲಸವನ್ನು ಈಗಿನ ಸಿದ್ದರಾಮಯ್ಯವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದರಲ್ಲಿ ಜನಪರ ಗೆದ್ದಿರ್ತಕ್ಕಂಥ ಸ್ಥಳೀಯ ಶಾಸಕರು, ಕಾಂಗ್ರೆಸ್ ಮುಖಂಡರುಗಳು ಅಂತ ಯಾರಿದ್ದಾರೆ, ಇವರು ಒಂದಲ್ಲ ಒಂದು ರೀತಿ ಒಂದು ಕಡೆಯಿಂದ ರೌಡಿಗಳನ್ನ ಬಿಟ್ಟರೆ ಎದುರಿಸ್ತಕ್ಕಂಥ ಕೆಲಸ, ಪೊಲೀಸ್ ಇಲಾಖೆಯನ್ನು ಮುಂದಿಟ್ಟು FIR ಮಾಡ್ತಕ್ಕಂಥ ಕೆಲಸ, ಸಾಮಾಜಿಕವಾಗಿ ಎದುರಿಸ್ತಕ್ಕಂಥ ಕೆಲಸವನ್ನು ಈ ರೀತಿ ಮಾಡ್ತಾ ಇದ್ದಾರೆ. ಇದು ಭಾಳ ಖಂಡನೀಯ. ಈ ಕೂಡಲೇ ನಮ್ಮ ಪಕ್ಷದ ಕಾರ್ಯಕರ್ತನಿಗೆ ನ್ಯಾಯ ಸಿಗ್ತಂಥದ್ದಾಗಬೇಕು. ನಮ್ಮ ರಾಜ್ಯಾಧ್ಯಕ್ಷರು ಏನಿವತ್ತು ಆ ಕುಟುಂಬದ ಜೊತೆ ನಿಲ್ತೀನಿ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಡೀ BJP Karnataka ಏನಿದೆ, ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಇಡೀ ಭಾಜಪ ಪರಿವಾರ ಅವರ ಕುಟುಂಬದ ಜೊತೆಗಿರ್ತದೆ. ಈ ಕೂಡಲೇ ಅವ್ರು 4 ಜನ ಜೈಲ್ಗಟ್ಟ ಅಂತ ಕೆಲಸ ಆಗಬೇಕು. ವಿನಯ್ ಸೋಮಯ್ಯ ಅವರ ಕುಟುಂಬಕ್ಕೆ ಆ ದೇವರು ಶಕ್ತಿ ಬರ್ಸಕ್ಕಂಥ ಶಕ್ತಿ ಸದ್ಗತಿಯನ್ನು ನೀಡಿ ಶಕ್ತಿ ಬರ್ಸಕ್ಕಂಥ ಮಾಡಲಿ ಅಂತಕ್ಕಂಥದ್ದನ್ನು ತಮ್ಮ ಮಾಧ್ಯಮದ ಮೂಲಕ ಕೇಳ್ತಾ ಇದ್ದೀನಿ. ಈ ಕೂಡಲೇ ಕಾಂಗ್ರೆಸ್ನ ಈ ಕೆಟ್ಟ ಪರಿಸ್ಥಿತಿ ಏನಿದೆ ಇದು ಹೋಗ್ಬೇಕಾದ್ರೆ ಇವ್ರು 4 ಜನಕ್ಕೆ ತಕ್ಕ ಪಾಠವನ್ನು ಕಾನೂನು ಮೂಲಕ ಕಳಿಸ್ಬೇಕು ಅಂತಕ್ಕಂಥದ್ದನ್ನ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮುಂದಿನ ಹೋರಾಟಕ್ಕೆ ಈಗಾಗಲೇ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ ವಿಜೇಂದ್ರನವರು ಆಹಾ ಜಿಲ್ಲಾಧ್ಯಕ್ಷರುಗಳ ನೇತೃತ್ವದಲ್ಲಿ ಹೋರಾಟಕ್ಕೆ ಕರೆಯನ್ನು ಕೊಡ್ತಾ ಇದ್ದಾರೆ. ಅವ್ರಿಗೆ ನ್ಯಾಯ ಸಿಗೋವರೆಗೂ, ಅವ್ರ 4 ಜನದ ಮೇಲೆ FIR ಹಾಕೋವರೆಗೂ ಸಹ ಭಾರತೀಯ ಜನತಾ ಪಾರ್ಟಿಯಿಂದ ನಿರಂತರವಾದ ಹೋರಾಟವನ್ನು ಮಾಡ್ತೀವಿ. ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗೋವರೆಗೂ ಸಹ ಭಾಜಪ ಅವರ ಕುಟುಂಬದ ಜೊತೆಗಿರ್ತದೆ ಅಂತಕ್ಕಂಥದ್ದನ್ನು ತಮ್ಮ ಮಾಧ್ಯಮದ ಮೂಲಕ ಇವತ್ತು ಹೇಳ್ತಾ ಇದ್ದೀವಿ ಸರ್. ಈ ಸರ್ಕಾರ ಬಂದ ಮೇಲೆ ಗ್ಯಾರಂಟಿ ಭಾಗ್ಯಗಳನ್ನು ಕೊಟ್ಟು ಸರ್ಕಾರದ ಖಜಾನೆ ಪೂರ್ತಿ ಖಾಲಿಯಾಗಿದೆ. ಇವತ್ತು ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕೆ, ವೇತನ ಕೊಡೋದಕ್ಕೆ ದುಡ್ಡೇ ಇಲ್ಲ. ಪ್ರತಿನಿತ್ಯ ಒಂದಲ್ಲ ಒಂದು ಯಾವುದರಿಂದ ಹಣವನ್ನು ಕ್ರೋಢೀಕರಣ ಮಾಡಬೇಕು ಅಂತಕ್ಕಂಥದ್ದನ್ನು ಜನಸಾಮಾನ್ಯರು, ಬಡವರ್ಗದವರು, ಮಾಧ್ಯಮದ ವರ್ಗದ ಮೇಲೆ ಯಾವುದು ಜಾಸ್ತಿ ಒತ್ತಡವನ್ನು ತಂದು ಅವ್ರ ಕೈಲಿ ಹಣವನ್ನು ಕೀಳ್ಬೋದು ಅಂತಕ್ಕಂಥದ್ದನ್ನು ಮನಗಂಡು ಒಂದಲ್ಲ ಒಂದು ರೀತಿ ದಿನನಿತ್ಯ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾಯಿದೆ. ಆದಷ್ಟು ಬೇಗ ಈ ಸರ್ಕಾರವನ್ನು ಕಿತ್ತೋಗಿ ಅಂತ ಕೆಲಸವನ್ನು ಇಲ್ಲಿನ ಜನರು ಮಾಡಬೇಕು ಅಂತಕ್ಕಂಥದ್ದನ್ನು ತಮ್ಮ ಮಾಧ್ಯಮದ ಮೂಲಕ ಒತ್ತಾಯವನ್ನು ಮಾಡ್ತಾ ಇದೀವಿ ಸರ್.
Prime 9 Kannada.
ಪ್ರಾಮಾಣಿಕತೆಯಿಂದ ನಿಮ್ಮೊಂದಿಗೆ.